ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ ಎಲ್ಲವನ್ನು ಕೊಟ್ಟು ದಯಪಾಲಿಸಲಿ. ನೀವು ಬಯಸಿದ ಜೀವನ ನಿಮಗೆ ಸಿಗುವಂತಾಗಲಿ ಅಂತ ನಾನು ನನ್ನ ಆರಾಧ್ಯ ದೇವರಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ಇಲ್ಲಿ ನೋಡಿ, ಇವತ್ತು ನಾವು ಏನಂದರೆ, ಇಲ್ಲಿ ಈಗ ನೀವು ಯಾರನ್ನಾದರೂ ಇಷ್ಟ ಮಾಡ್ತಾ ಇರ್ಬೋದು, ಅದು ನಿಮ್ಮ ಫ್ರೆಂಡ್ ಇರ್ಬೋದು, ಅಥವಾ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಇರ್ಬೋದು. ಸೊ ನಿಮಗೆ ಅವರಂದರೆ ಇಷ್ಟ, ಅವರಿಗೂ ನೀವಂದರೆ ಇಷ್ಟ. ಸೊ ಕೆಲವರ ಮಿಡ್ಲಲ್ಲಿ ಇಲ್ಲಿ ಬ್ರೇಕಪ್ ಆಗಿರಬಹುದು, ಅದು ಬೇರೆ ವಿಷಯ. ಅವರು ಸ್ವಲ್ಪ ಬಿಟ್ಟು ಹೋಗಿರ್ಬೋದು ನಿಮ್ಮನ್ನು, ಅಂದರೆ ಮುಂಚಿನ ಥರ ಆ ವ್ಯಕ್ತಿ ಇಲ್ಲದೇ ಇರ್ಬೋದು. ಆದರೆ ಇಲ್ಲಿ ನಾವು ಕೆಲವೊಂದು ಸೂಕ್ಷ್ಮ ವಿಚಾರವನ್ನು ತಿಳ್ಕೊಳ್ಬೇಕಾಗುತ್ತೆ. ಸೊ ನಿಮಗೆ ಅವರು ಇಷ್ಟ, ಅವರಿಗೂ ನೀವು ಇಷ್ಟ. ಇವಾಗ ಸ್ವಲ್ಪ ಕೆಲವರು ಒಟ್ಟಿಗಿದ್ದೀರಾ, ಇನ್ನು ಕೆಲವರು ನಿಮ್ಮಿಂದ ದೂರ ಆಗಿದ್ದಾರೆ. ಆದರೆ ನಿಮ್ಮನ್ನು ಅವರು ಇಷ್ಟಪಡ್ತಾರೆ. ಸೊ ಅದರೊಟ್ಟಿಗೆ ಅವರ ಲೈಫಲ್ಲಿ ಬೇರೆ ಯಾರಿದ್ದಾರೆ, ಬೇರೆ ಏನುಂಟು ಅವರ ಲೈಫಲ್ಲಿ ಸಿಚುವೇಶನ್. ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ನಾವು ಯಾರನ್ನು ನೋಡುವ, ಥರ್ಡ್ ಪಾರ್ಟಿ ಉಂಟಾ, ಸೊ ಅದರ ಬಗ್ಗೆ ತಿಳ್ಕೊಳ್ವಾ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಲ್ಲಿ ನಾನು 5 ಹಾರ್ಟನ್ನು ತೋರಿಸಿದ್ದೇನೆ, ಕಲರ್ಫುಲ್ ಆಗಿರುವಂತಹ ಹೃದಯದ ಚಿತ್ರವನ್ನು ತೋರಿಸಿದ್ದೇನೆ. ಸೊ ನನಗೆ ಎನರ್ಜಿ ಲೆವೆಲ್ಸಲ್ಲಿ ಇವತ್ತು ಸ್ವಲ್ಪ ಕಲರ್ಫುಲ್ ಆಗಿರುವ ಹಾರ್ಟನ್ನು ತೋರಿಸುವ ಅಂತ ಬಂತು, ಪ್ಲೇಯರ್ ಮಾಡುವ. ಸೊ ಇಲ್ಲಿ 5 ಹೃದಯವನ್ನು ತೋರಿಸಿದ್ದೇನೆ. ನೀವು ಯಾವುದಾದ್ರೂ ಒಂದು ಹೃದಯವನ್ನು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ, ಒಂದು ಹಾರ್ಟನ್ನು. ಅದು ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಫ್ರೆಂಡ್ ಇರ್ಬೋದು, ನಿಮ್ಮ ಕ್ರಶ್ ಇರ್ಬೋದು. ಸೊ ನಿಮಗೆ ಮತ್ತು ಅವರಿಗೆ ಏನೇ ಒಂದು ಸಂಬಂಧ ಇರ್ಬೋದು. ಸೊ ಆ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ನೀವು ಈ 5 ಹಾರ್ಟ್ಗಳಲ್ಲಿ ಅಂದರೆ ಪ್ರಾರ್ಥನೆಯನ್ನು ಮಾಡಬೇಕು. ನಿಮ್ಮ ಇಷ್ಟ ದೇವ ದೇವರ ಗುರುಗಳನ್ನು ನೆನೆಸ್ಬಿಟ್ಟು ಸರ್ವಶಕ್ತನಾದ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ಆ ನಂತರ ಈ 5 ಹೃದಯಗಳಲ್ಲಿ ಯಾವ ಒಂದು ಹೃದಯ ಪ್ರಾರ್ಥನೆ ಮಾಡಿದ ನಂತರ, ನಿಮ್ಮ ನೆನೆಸ್ಕೊಂಡು ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಆಕರ್ಷಣೆ ಆಗುತ್ತೆ. ಆ ಒಂದು ಹೃದಯವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಬೇಕಾಗುತ್ತೆ. ಇದರಿಂದ ನೋಡಿ, ಅವರಿಗೆ ನೀವಿಷ್ಟ, ನಿಮಗೂ ಅವರಿಷ್ಟ. ಅವ್ರು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರೆ. ದೂರ ಆಗಿದ್ದರೆ ಸ್ವಲ್ಪ ಅದು ಏನೋ ಸಮಸ್ಯೆ ಆಗಿರ್ಬೋದು, ಬಟ್ ಇಲ್ಲಿ ಅವರ ಲೈಫಲ್ಲಿ ಏನುಂಟು, ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ಏನುಂಟು, ಸೊ ಅದನ್ನು ನಾವು ನೋಡ್ಕೊಳ್ಳೋದು. ಅಂದರೆ ನಮ್ಮ ಲೈಫಲ್ಲಿ ಕೆಲವೊಂದು ಸಲ ಸಮಸ್ಯೆ ಆಗುತ್ತೆ. ಸೊ ಆವಾಗ ಆ ವ್ಯಕ್ತಿ ಏನಕ್ಕೆ ಸ್ವಲ್ಪ ಅವರ ಬಗ್ಗೆ ತಿಳ್ಕೊಳ್ಳುವಾಗೆ ಎನರ್ಜೀಸ್ ಬೇಕಾಗುತ್ತೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಯಾರೆಲ್ಲ ಒಂದನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಪ್ರಾರ್ಥನೆ ಮಾಡಿಬಿಟ್ಟು ಹೃದಯವನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾರೆಲ್ಲ ಒಂದನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ನಿಮ್ಮ ಯಾವ ವ್ಯಕ್ತಿಯನ್ನು ನೆನೆಸ್ಬಿಟ್ಟು ವಿಡಿಯೋ ನೋಡ್ತಾ ಇದ್ದೀರಿ ನೋಡಿ, ಅವರ ಲೈಫಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರು ಕೂಡ ಇಲ್ಲ, ಏನು ಕೂಡ ಇಲ್ಲ. ನೀವೇ ಅವರಿಗೆ ಸರ್ವಸ್ವ, ನೀವೇ ಅವರಿಗೆ ಜೀವ, ನೀವಂದರೆ ಇಷ್ಟ. ಇವಾಗ ನೀವು ಕೇಳ್ಕೊಳ್ಬೋದು, ಇಲ್ಲಿ ಎನರ್ಜಿಸ್ ರೀತಿಯಲ್ಲಿ ಕೆಲವರು ಇಲ್ಲಿ ಸಪ್ರೇಷನಲ್ಲಿದ್ದೀರಾ, ಬ್ರೇಕಪ್ ಆಗಿದೆ, ಕೆಲವರು ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ. ಬಟ್ ಆದ್ರೂ ಅವರ ಲೈಫಲ್ಲಿ ನಿಮ್ಮನ್ನು ಬಿಟ್ಟು ಬೇರೆ ಯಾರಿಗೂ ಪ್ಲೇಸ್ ಇಲ್ಲ. ನಿಮ್ಮ ಅಂದರೆ ಅವರಿಗೆ ತುಂಬ ಇಷ್ಟ. ಯಾರೆಲ್ಲ ಎರಡನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹುಡುಗ ಅಥವಾ ಹುಡುಗಿಯ ಲೈಫಲ್ಲಿ ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ನೋಡುವಾಗ ಅವರ ಕೆರಿಯರ್, ಅವರ ಜಾಬ್, ಅವರ ಬಿಸ್ನೆಸ್, ಅವ್ರ ಜೀವನದಲ್ಲಿ ಏನೋ ಒಂದು ಅಚೀವ್ಮೆಂಟ್ ಮಾಡಬೇಕು ಅಂತ ಇದ್ದಾರೆ. ನೀವಿದ್ದೀರ ಅವರ ಲೈಫಲ್ಲಿ, ಅದರೊಟ್ಟಿಗೆ ನಾನು ಹೇಳೋದು. ಸೊ ಕೆಲವರಿಗೆ ಹಣ ಮಾಡಬೇಕು ಅಂತ ಇರುತ್ತೆ, ಕೆಲವರಿಗೆ ನಾನು ಹೈಫೈ ಲೈಫ್ ಲೀಡ್ ಮಾಡಬೇಕು, ಸೊ ನಾನು ಏನಾದರೂ ಜೀವನದಲ್ಲಿ ಅಚೀವ್ಮೆಂಟ್ ಮಾಡಬೇಕು, ನನಗೆ ಒಂದು ನೇಮ್ ಬರಬೇಕು, ಫೇಮ್ ಸಿಗಬೇಕು, ಸೊ ನನ್ನನ್ನು ಸಮಾಜದಲ್ಲಿ ಗುರುತಿಸ್ಕೊಳ್ಬೇಕು, ರೆಕಗ್ನೈಸ್ ಮಾಡಬೇಕು, ಸೊ ಅದೆಲ್ಲ ಆಸೆ ಇರುತ್ತೆ. ಸೊ ಅದೇ ಥರ ಅವರಿಗೆ ಒಂದು ಆಸೆ ಉಂಟು. ಸೊ ನನ್ನನ್ನು ಜನ ರೆಕಗ್ನೈಸ್ ಮಾಡಬೇಕು, ನಾನು ಏನಾದರೂ ದೊಡ್ಡ ಸಾಧನೆ ಮಾಡಬೇಕು ಅಂತ. ಯಾರೆಲ್ಲ ಮೂರನೇ ಹೃದಯವನ್ನು ಆಯ್ಕೆ ಮಾಡಿಕೊಂಡಿದ್ದೀರಾ, ನಿಮ್ಮವರನ್ನು ನೆನಪು ಮಾಡಿಕೊಂಡು ಇಲ್ಲಿ ಅಂದರೆ ಥರ್ಡ್ ಪಾರ್ಟಿ ಎನರ್ಜೀಸ್ ನೋಡುವಾಗ ನೀವಿದ್ದೀರಾ, ನಿಮ್ಮ ಜೊತೆ ಇವನ್ ಫ್ಯಾಮಿಲಿ ಮೆಂಬರ್ಸ್, ಎಸ್ ಫ್ಯಾಮಿಲಿಗೆ ತುಂಬ ಮಹತ್ವವನ್ನು ಕೊಡ್ತಾರೆ ಇವರು. ಇವರು ಹೇಳಿರ್ಬೋದು ಕೆಲವು ವ್ಯಕ್ತಿಗಳು ಹೆಂಗೆ ಅಂದರೆ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು. ಸೊ ಅಂದರೆ ನನಗೆ ನನ್ನ ಫ್ಯಾಮಿಲಿ ಮುಖ್ಯ, ನನ್ನ ಕುಟುಂಬದವರು ಮುಖ್ಯ. ಸೊ ಫಸ್ಟ್ ಅವರ ಫ್ಯಾಮಿಲಿ, ಮತ್ತೆ ನೆಕ್ಸ್ಟ್ ಎಲ್ಲ ನೀವು. ಸೊ ನೀವು ಇದ್ದೀರಾ ಲೈಫಲ್ಲಿ, ಬಟ್ ಪ್ರಿಫರೆನ್ಸ್ ಅಂತ ಅವರು ಫ್ಯಾಮಿಲಿಗೆ ತುಂಬ ಕೊಡ್ತಾರೆ. ಅವರ ಸಣ್ಣ ಪುಟ್ಟ ಆಸೆಗಳನ್ನು ಈಡೇರಿಸೋದ್ರಲ್ಲಿ ಇರ್ಬೋದು, ದೊಡ್ಡ ದೊಡ್ಡ ಕನಸುಗಳನ್ನು ನೆರವೇರಿಸ್ಕೊಳ್ಳೋದ್ರಲ್ಲಿ, ಅವರಿಗೆ ಹೆಲ್ಪ್ ಮಾಡೋದ್ರಲ್ಲಿ ಇರಬಹುದು. ಸೊ ಫಸ್ಟ್ ಪ್ರಿಫರೆನ್ಸ್ ನಿಮ್ಮನ್ನು ಬೇಕಿದ್ದರೆ ವೇಟ್ ಮಾಡಿಸ್ತಾರೆ, ಕಾಯಿಸ್ತಾರೆ, ಬಟ್ ಫ್ಯಾಮಿಲಿಗೆ ಯಾವತ್ತೂ ಕೂಡ ಅವರು ನೋವು ಮಾಡಲ್ಲ. ನಿಮಗೆ ನೋವು ಕೊಡ್ಬೋದು, ಬಟ್ ಫ್ಯಾಮಿಲಿ ಅಂದರೆ ಅವರಿಗೆ ಅಷ್ಟು ಇಷ್ಟ. ನೀವು ಕೆಲವೊಂದು ಸಲ ಹೇಳ್ಕೊಂಡಿರ್ಬೋದು, ಸೊ ನನಗಿಂತ ಫ್ಯಾಮಿಲಿಯೇ ಜಾಸ್ತಿಯಾ ನಿಮಗೆ ಅಂತ. ಸೊ ಅಂದರೆ ಫ್ಯಾಮಿಲಿಗೆ ತುಂಬ ಮಹತ್ವ ಕೊಡ್ತಾರೆ. ಅಲ್ಲಿ ಅವರಿಗೆ ಮನಸ್ಸಿಗೆ ಯಾವುದೇ ರೀತಿ ನೋವಾಗಬಾರ್ದು, ನಾನು ಅವರಿಗೆ ತಗ್ಗಿ ಬಗ್ಗಿ ನಡಿಬೇಕು ಅಂದರೆ ಅವರಿಗೆ ಒಂದು ನಾನು ಖುಷಿಯಾಗುವ ಥರ ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ನಾನು ಲೈಫ್ ಲೀಡ್ ಮಾಡಬೇಕು. ಬಟ್ ನೀವಿದ್ದೀರಾ, ಬಟ್ ಫ್ಯಾಮಿಲಿಗೆ ಅಂತ ಅವರು ತುಂಬ ಪ್ರಿಫರೆನ್ಸ್ ಕೊಡ್ತಾರೆ. ಹಾಗೆಯೇ ಯಾರೆಲ್ಲ ನಾಲ್ಕನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇಲ್ಲಿ ನೀವಿದ್ದೀರಾ ಅವರ ಲೈಫಲ್ಲಿ, ನೀವಂದರೆ ತುಂಬ ಇಷ್ಟ. ಯಾರೆಲ್ಲ ನಾಲ್ಕನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಿ ನೋಡಿ, ಅವರಿಗೆ ನೀವಂದರೆ ತುಂಬ ಇಷ್ಟ, ಪಂಚಪ್ರಾಣ. ಬಟ್ ಅದರೊಟ್ಟಿಗೆ ಅವರಿಗೆ ಅವರ ಫ್ರೆಂಡ್ಸ್ ಅಂದರೆ ತುಂಬ ಇಷ್ಟ. ಫ್ರೆಂಡ್ಸ್ ಇಲ್ಲ ಅಂದರೆ ಇವರಿಲ್ಲ, ಇವರಿಲ್ಲ ಅಂದರೆ ಫ್ರೆಂಡ್ಸ್ ಇಲ್ಲ. ಹಾಗೆ ನಿಮಗೆ ಸಿಗೋದು, ಮೀಟ್ ಆಗೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ನಿಮಗೆ ಕಾಲ್ ಮಾಡಿ, ಬಟ್ ಫ್ರೆಂಡ್ಸ್ಗೆ ಕರೆಕ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ನಿಮ್ಮನ್ನು ಬೇಕಿದ್ರೆ ಅವಾಯ್ಡ್ ಮಾಡ್ತಾರೆ, ಫ್ರೆಂಡ್ಸನ್ನು ಅವಾಯ್ಡ್ ಮಾಡಲ್ಲ. ಅಂದರೆ ಇವರ ಲೈಫಲ್ಲಿ ತುಂಬ ಇಷ್ಟಪಡೋದು ಇವರ ಫ್ರೆಂಡ್ಸ್. ಇವ್ರ ಫ್ರೆಂಡ್ಸ್ ಕೂಡ ಹಾಗೇನೆ. ಕೆಲವರಿಗೆ ಅಂದರೆ ಗೆಳೆತನವೇ ಜೀವನ ಆಗಿರುತ್ತೆ, ಅವರಿಲ್ಲ ಅಂದರೆ ಇವರಿಲ್ಲ. ಸೊ ಅಂದರೆ ಪ್ರತಿಯೊಂದು ವಿಷಯದಲ್ಲಿ ಕೂಡ.
ಯಾರೆಲ್ಲ ಐದನೇ ಹೃದಯವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಇವರಿಗೆ ನಿಮ್ಮನ್ನು ಬಿಟ್ಟು ಇವರ ಲೈಫಲ್ಲಿ ಇವರು ಏನು ಮಾಡ್ತಾರೆ, ಅದರಲ್ಲಿ ಇವರು ಖುಷಿಯಾಗಿರ್ತಾರೆ. ಬೇರೆ ಯಾರಾದರೂ ಇವರ ಲೈಫಲ್ಲಿ ಇದ್ದಾರಾ ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ಅಂದರೆ ಇಲ್ಲ. ಇವರು ಏನು ಕೆಲಸ ಮಾಡ್ತಾರೆ, ಇವರು ಯಾವುದನ್ನು ಇಷ್ಟಪಡ್ತಾರೆ, ಹಾಬೀಸ್ ಇರ್ಬೋದು ಅಥವಾ ಸೋಷಲ್ ವರ್ಕ್ ಇರಬಹುದು, ಸಮಾಜ ಸೇವೆ ಇರ್ಬೋದು, ಅಥವಾ ಯಾರಿಗಾದರೂ ಏನಾದರೂ ಸೊ ಗೈಡ್ ಮಾಡೋದ್ರಲ್ಲಿ ಇರ್ಬೋದು, ಮಾರ್ಗದರ್ಶನ ನೀಡೋದ್ರಲ್ಲಿ. ಸೊ ಇದು ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ಈ ಟೈಮಲ್ಲಿ ಅವರು ಬ್ಯುಸಿಯಾಗಿರ್ಬೋದು, ನಿಮ್ಮನ್ನು ಅವಾಯ್ಡ್ ಮಾಡ್ತಾ ಇರ್ಬೋದು. ನೀವು ಇರ್ತೀರ ಅವರ ಲೈಫಲ್ಲಿ. ಕೆಲವೊಂದು ಸಲ ಅಂದರೆ ಅವರಿಗೆ ಸೋಷಲ್ ಆಗಿ ಮಿಂಗಲ್ ಆಗೋದಂದರೆ ತುಂಬ ಇಷ್ಟ, ಸೋಷಲ್ ಆಗಿ ಇರುವುದಂದರೆ ತುಂಬ ಇಷ್ಟ. ಸೊ ಒಂದು ಪರೋಪಕಾರ ಮಾಡೋದಿರ್ಬೋದು, ಯಾರಿಗಾದರೂ ನನ್ನಿಂದ ಏನಾದರೂ ಕೈಯಲ್ಲಿ ಆದಂತಹ ಸಹಾಯ ಮಾಡೋದಿರಬಹುದು. ಎಷ್ಟೋ ಸಲ ಬೇರೆಯವರಿಗೆ ಸಹಾಯ ಮಾಡಲಿಕ್ಕೆ ಹೋಗಿ ಇವರು ಪ್ರಾಬ್ಲಮ್ಮಲ್ಲಿ ಸಿಲುಕಾಕಿಕೊಂಡಿರುವಂತಹ ಘಟನೆಗಳನ್ನು ಅವ್ರು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ಬೋದು. ಸೊ ಇಲ್ಲಿ ಏನಂದರೆ ಕೆಲವೊಂದು ಸಲ ನಾವು ಥರ್ಡ್ ಪಾರ್ಟೀಸ್ ಅಂತ ಅಂದ್ಕೊಳ್ತೇವೆ, ಬಟ್ ಆ್ಯಕ್ಚುಲಿ ಅವರಿಗೆ ಇದು ತುಂಬ ಇಷ್ಟ ಆಗಿರುತ್ತೆ. ಥರ್ಡ್ ಪಾರ್ಟಿ ಎನರ್ಜೀಸಲ್ಲಿ ಬೇರೆ ಹುಡುಗ ಹುಡುಗಿ ಅಂತ ಇಲ್ಲ. ಸೊ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ಇವನ್ ಫ್ರೆಂಡ್ಸ್ ಇರ್ಬೋದು, ಕೆರಿಯರ್ ಇರ್ಬೋದು, ಜಾಬ್ ಇರ್ಬೋದು, ಬಿಸ್ನೆಸ್ ಇರ್ಬೋದು, ಅಥವಾ ಅವರು ಇಷ್ಟ ಮಾಡುವಂಥ ವರ್ಕ್ ಇರ್ಬೋದು. ಸೊ ಅದಕ್ಕೆ ತುಂಬ ಪ್ರಿಫರೆನ್ಸ್ ಕೊಡ್ತಾರೆ. ನೀವು ಇರ್ತೀರಾ, ಬಟ್ ಅದರೊಟ್ಟಿಗೆ ಇದು ಕೂಡ ಅವರಿಗೆ ತುಂಬ ಮುಖ್ಯ ಆಗಿರುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಒಂದು ನೋವಿರ್ಬೋದು, ಕಷ್ಟ ಇರ್ಬೋದು, ನೀವು ನಮ್ಮ ಜೊತೆ ಶೇರ್ ಮಾಡಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ಏನೇ ಒಂದು ಕಷ್ಟ ಇರಬಹುದು, ನೋವಿರಬಹುದು, ಇದಕ್ಕೆ ಯಾವುದೇ ಒಂದು ಆತುರದ ನಿರ್ಧಾರವನ್ನು ತಗೊಳ್ಬೇಡಿ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ, ನಾವು ಅದನ್ನು ಕಂಡುಕೊಳ್ಬೇಕಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ಜೀವನವನ್ನು ಬಂದಂತೆ ಸ್ವೀಕರಿಸಿ. ಪ್ರತಿಯೊಂದು ನೋವಿಗೂ ಅಂತ್ಯ ಅನ್ನೋದು ಇದ್ದೇ ಇರುತ್ತೆ. ಪ್ರತಿಯೊಂದನ್ನು ಸರಿ ಮಾಡೋದು ನಮ್ಮ ಕೈಯಲ್ಲಿರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ.